To my YouTube channel. Ayodhya Rama Mandir app ಬಿಡುಗಡೆ ಮಾಡಿದ್ದಾರೆ, ನೀವು ನೋಡ್ಕೊಳ್ಳಿ. ಅಯೋಧ್ಯೆಗೆ ಹೋಗೋರಿಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡ್ಕೊಳ್ಳಿ. ಆ್ಯಪ್ ಈ ಥರ ಇರುತ್ತೆ, ಯಾವ ಥರ ಇರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಓಕೆ, ಇನ್ನೊಮ್ಮೆ ಕೆಲವು ದಿನಗಳಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗಲಿದೆ. ಇದಕ್ಕೆ ವಿಶೇಷ ವಿಚಾರ ಏನೆಂಬುದು, ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರ ಉದ್ಘಾಟನೆ ನಡೆಯುತ್ತದೆ. ಈ ಉದ್ಘಾಟನೆ ಮೊದಲು ನೀವು ಅಲ್ಲಿ ಸಹಸ್ರಾರು ಪ್ರವಾಸಿಗರು, ವಿಶೇಷ ಅತಿಥಿಗಳು ಹಾಗೂ ವಿದೇಶಿ ಅತಿಥಿಗಳು ಆಗಮಿಸುತ್ತಾರೆ. ಹಾಗಾಗಿ ಅವರಿಗೆ C M C M Yogi Adityanath ಅವರು ಹೊಸ ಆ್ಯಪ್, ನ್ಯೂ ಆ್ಯಪ್ ಬಿಡುಗಡೆ ಮಾಡಿದ್ದಾರೆ. ಒಂದು ಬಿಡುಗಡೆ ಮಾಡಿದ್ದಾರೆ. ಇದು Divya Ayodhya ಅಂತ ಇರುತ್ತೆ, ಹೆಸರು ಇರುತ್ತೆ. ಈ ಆ್ಯಪ್ನಲ್ಲಿ ಸ್ಥಳ ಹಲವು ಸೌಲಭ್ಯಗಳನ್ನು ಲಭ್ಯ ಲಭ್ಯವಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ನೋಡ್ಕೊಳ್ಳಿ. ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಗರ್ಭಗುಡಿಯಲ್ಲಿ ಪ್ರಧಾನಿ ಮೋದಿಯವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಶ್ರೀರಾಮ ಸ್ಟೇಟಸ್ ಪ್ರತಿಷ್ಠಾಪನೆ ಆಗಲಿದೆ. ಇವರ ಜೊತೆಗೆ ಬರೋಬ್ಬರಿ ನಲವತ್ತೆಂಟು ದಿನಗಳ ಕಾಲ ಬ್ರಹ್ಮ ಕಲಶೋತ್ಸವ ಕೂಡ ನಡೆಯಲಿದೆ. ಇದೇ ಹೊತ್ತಿನಲ್ಲಿ ಭಾರತ ದೇಶ ಮಾತ್ರವಲ್ಲದೆ ವಿದೇಶದಿಂದ ಹಿಂದೂ ಧರ್ಮದವರು ಮನೆ ಮನೆಯಲ್ಲಿ ದೀಪ ಬೆಳಗಿ ರಾಮ ಸ್ಮರಣೆ ಮಾಡಲಿದ್ದಾರೆ. ಇನ್ನು ಉದ್ಘಾಟನೆ ಸಜ್ಜಾಗಿದ್ದು ಅಯೋಧ್ಯೆಯಲ್ಲಿ ಅಯೋಧ್ಯ ಶ್ರೀರಾಮ ಮಂದಿರ ಹತ್ತು ಹಲವು ವೈಶಿಷ್ಟ್ಯಗಳನ್ನು ಹೊಂದಿದೆ. ಜೊತೆಯಲ್ಲಿ ಇಲ್ಲಿ ಪೂಜೆ ಪುನಸ್ಕಾರ ವಿಶೇಷ ನಡೆಯುತ್ತದೆ. ಸಿ ಎಂ ಯೋಗಿ ಆದಿತ್ಯನವರ ನಾಥನವರು ದಿನ ದಿವ್ಯ ಅಯೋಧ್ಯೆಯ ಹೆಸರು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ, ನೋಡ್ಕೊಳ್ಳಿ. ಇದೀಗ ಸಿ ಎಂ ಯೋಗಿ ಆದಿತ್ಯನಾಥ್ ಅವರು Divya Ayodhya ಹೆಸರಿನಲ್ಲಿ ಒಂದು ಮೊಬೈಲ್ ಅಪ್ಲಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ಈ ಅಪ್ಲಿಕೇಶನನ್ನು ಬಳಸಿಕೊಂಡು ಭಕ್ತರು ಮತ್ತು ಪ್ರವಾಸಿಗರು ಅಯೋಧ್ಯೆಯನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡಲು ಉಪಯುಕ್ತವಾಗುತ್ತದೆ. ಹಾಗೆಯೇ ಈ ಅಪ್ಲಿಕೇಶನ್ ಬಳಸಿಕೊಂಡು ಅಯೋಧ್ಯೆಯ ಸಂಸ್ಕೃತಿ ವೈಭವ, ಪ್ರಮುಖ ವರ್ತುಗಳು, ದೇವತೆಗಳು ಮತ್ತು ಮಠಗಳು, ಇತಿಹಾಸವನ್ನು ಸ್ಥಳದಲ್ಲಿ ವಿವರವನ್ನು ತಿಳ್ಕೋಬೋದು. ಓಕೆ, ವೇಳಾಪಟ್ಟಿಯನ್ನು ಪಡೆಯಬಹುದು. ಅಷ್ಟೇ ಅಲ್ಲದೆ ರಾಮ ಮನ್ ರಾಮನಗರ ಅಯೋಧ್ಯೆಯ ಪ್ರವಾಸಿ ತಾಣ ಮತ್ತು ಧಾರ್ಮಿಕ ಸ್ಥಳಗಳು, ಹೋಟೆಲ್, ಕ್ಲಬ್ ಬುಕ್ಕಿಂಗ್ ಇತ್ಯಾದಿ ಬಗ್ಗೆ ಮಾಹಿತಿ ಪಡೆಯಲು ಸಾಧ್ಯವಾಗುತ್ತದೆ. ಈ ಆ್ಯಪ್ನಲ್ಲಿ ಪ್ರವಾಸಿಗರು ಒಂದೇ ಸ್ಥಳದಲ್ಲಿ e car, e bus, Melbourne next ಮುಂತಾದ ಸೌಲಭ್ಯಗಳನ್ನು ಪಡೆಯಲು ಈ ಆ್ಯಪ್ ಸಹಾಯ ಮಾಡುತ್ತೆ. ಗೂಗಲ್ ಪ್ಲೇಸ್ಟೋರ್ನಲ್ಲಿ Divya Ayodhya ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೋದು. ದಿವ್ಯಾ ಅಪ್ಲಿಕೇಶನನ್ನು ಬಳಸುವ ವಿಧಾನ ನೋಡ್ಕೊಳ್ಳಿ. ಮೊದಲು ಆ್ಯಂಡ್ರಾಯ್ಡ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ಅಪ್ಲಿಕೇಶನನ್ನು ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ತೆರೆಯಿರಿ. ನಂತರ ಅಪ್ಲಿಕೇಶನ್ ಮುಖಪುಟದಲ್ಲಿ ನಿಮಗೆ ಹಲವಾರು ರೀತಿಯ ಆಯ್ಕೆಗಳು ಕಾಣುತ್ತವೆ. ಹಾಗೆಯೇ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಅಪ್ಲಿಕೇಶನನ್ನು ನಮೂದಿಸಿಕೊಳ್ಳಿ ಇತ್ಯಾದಿ. ನಂತರ ಅಪ್ಲಿಕೇಶನನ್ನು ಲಾಗಿನ್ ಆಗಿ, ಓಕೆ, ಲಾಗಿನ್ ಆಗಿ ಈಸಿಯಾಗಿ ಬಳಸ್ಬೋದು. ಓಕೆ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಈ ಆ್ಯಪ್ನ ಕೂಡ ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡಿಕೊಳ್ಳಿ. Thank you so much. Take care. Bye.